ಮತ್ತೆ ಹೇಳೋಣ.
ಇದು ಅದೇ ಜೊ ಇದು ಮಾಡ್ಕೊಂಡಿದ್ರು ಇಲ್ಲಿ ಅಗಲೂರ್ಗಿಲ್ಲಿ sudhakar ಅವರು ಬಿರಿಯಾನಿ ಮಾಡಿದ್ರು, ತಿಂದಾ ಇದ್ದೀರಿ. ಜನ ಬೇ ಬೇಕಾದ ಜನ ಬೆರೆದವ್ರೆ, ಇಬ್ಬರು ಜನ
Modi
Modi Modi ಬ ಬಂದವ್ರೆ, ಎಲ್ಲ ಬಂದು ನೋಡ್ತಾರೆ ಸ್ವಾಮಿ.
Modi ಅವ್ರ ಬಗ್ಗೆ ಏನು ಹೇಳ್ತೀರಿ?
ಏ ಐಟ ಸ್ವಾಮಿ, ನಮಗೆಲ್ಲ ಓಟ್ ಬೇಕು ಒಂಥರ ತಿಂಗಳು ಒಂದ್ಸಲ ಎರಡು ಸಾವಿರ ಹಾಕ್ತಾವ್ರೆ.
ಮಾತ್ರೆಗಳು
ಮಾತ್ರೆ ಫ್ರೀ ಮಾತ್ರೆ ಕೊಡ್ತಾರೆ. ಹೈ ಕ್ಲಾಸ್ ಸ್ವಾಮಿ ಅವರು. ರೈ ರೈತರಿಗೆ Biriyani ಹೈ ಕ್ಲಾಸ್ ಮಾಡೋರಪ್ಪ, ಚಾ ಚೆನ್ನಾಗಿ ಮಾಡೋರಪ್ಪ.
ಈ ಬಿರಿಯಾನಿ ರುಚಿ ಹಂಗಿತ್ತು? ಏನು ಚಿಕನ್ ಮಟನ್ನ ಏನದು?
ಏ ಬಿರಿಯಾನಿ ಬಿರಿಯಾನಿ ಮಾಡಿ ಚೆನ್ನಾಗಿ ಚಿಕನ್ ಬಿರಿಯಾನಿ ಮಾಡೋವ್ರೆ, ಚೆನ್ನಾಗಿ ಚೆನ್ನಾಗಿ ಮಾಡೋರಪ್ಪ.
ಹಾಂ ಹಾಂ ನಿಮ್ಮ ಹೆಸರು?
ವೆಂಕಟೇಶಪ್ಪ.
ಅವೈರಣ್ಣ.
ಇವತ್ತು ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರ ನೂರ ಇಪ್ಪತ್ತೊಂಬತ್ತನೇ Man Ki Bath ಕಾರ್ಯಕ್ರಮ ಇವತ್ತು ನಮ್ಮ ಗ್ರಾಮದ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರದ ಜನಪ್ರಿಯ ಸಂಸದರಾದಂಥ K sudhakar ಅವರು ಭಾಗವಹಿಸಿದರು. ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಮುಖಂಡರುಗಳು, ಎಲ್ಲ ಪಂಚಾಯತಿ ಸದಸ್ಯರುಗಳು, ಚುನಾಯಿತ ಪ್ರತಿನಿಧಿಗಳು, ಹೆಚ್ಚಿನ ಬ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಮಹಿಳೆಯರು ಮತ್ತು ರೈತರು ಭಾಗವಹಿಸಿದರು. ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಆಯಿತು. ಏನಂದರೆ ಇವತ್ತು ಮುಂಚೆ ಏನು ಯಾವುದೇ ಪ್ರಧಾನಿ ಈ ರೀತಿ ನಮ್ಮ ದೇಶದಲ್ಲಿ ಯಾವುದಾದ್ರೂ ಕುಗ್ರಾಮದಲ್ಲಿ ನಡೆಯುವಂಥ ಕಾರ್ಯಕ್ರಮ ಸಹ ಇವತ್ತು ಯಾವುದೇ ಒಂದು ಕುಶಲಕಲೆ ಇರ್ಬೋದು, ಯಾವುದೇ ಒಂದು ವಿಶೇಷವಾದಂಥ ಒಂದು ಕರಕುಶಲಕಲೆ ಸಹ ಎಲ್ಲೋ ನಡೀತಾ ಇರೋದನ್ನು ಇವತ್ತು ನಮ್ಮ ಹಳ್ಳಿಗಳಿಗೆಲ್ಲ ತಿಳಿಸಿ ನಮ್ಮ ಹಳ್ಳಿಗಳಲ್ಲೂ ಸಹ ಅಂಥವ್ರಿದ್ದರೆ
ಈಗ ಕಾರ್ಯಕ್ರಮಕ್ಕೆ ಬಂದವರಿಗೆ ಊಟದ ವ್ಯವಸ್ಥೆ ಏನು ಮಾಡಿದ್ರಿ?
ಈಗ ಊಟದ ವ್ಯವಸ್ಥೆ ಕಾರ್ಯಕ್ರಮಕ್ಕೆ ಬಂದವ್ರಿಗೆ ಸಂತೋಷದಿಂದ ಊಟ ಏನಾದರೂ ಕೊಡ್ಬೋದಲ್ವಾ? ಊಟದ ಊಟದ ಕಾರ್ಯಕ್ರಮ ಮಾಡಿತ್ತು, ಊಟದ ಕಾರ್ಯಕ್ರಮ ಊಟ ತಿನ್ಕೊಂಡು ಹೋದರು.
ಏನು ಊಟ ಮಾಡಿದ್ರಿ?
ಏನು ಮಾಡಿರ್ತಾರಪ್ಪ, ಊಟ ಮಾಡಿರ್ತಾರೆ. ಅದಕ್ಕೆ ಅದಕ್ಕೇನು ಹೇಳಬೇಕು? ಊಟ ಈಗ ಈ ಕೆಲವರು ಚಿತ್ರಾನ್ನ ತಿಂತಾರೆ, ಕೆಲವರು ಬಿರಿಯಾನಿ ತಿಂತಾರೆ. ಊಟದ ವ್ಯವಸ್ಥೆ ಮಾಡಿದ್ದು ಊಟ ತಿನ್ಕೊಂಡು ಹೋಗಿದ್ದಾರೆ.
Thank you ಅಣ್ಣ. Thank you. ಹಾಗೆ ಹಾಗೆ ನಿಮ್ಮ ಹೇಳಿ ಅಣ್ಣ.
ಇದು ಅದೇ ಜೊ ಇದು ಮಾಡ್ಕೊಂಡಿದ್ರು ಇಲ್ಲಿ ಅಗಲೂರ್ಗಿಲ್ಲಿ sudhakar ಅವರು ಬಿರಿಯಾನಿ ಮಾಡಿದ್ರು, ತಿಂದಾ ಇದ್ದೀರಿ. ಜನ ಬೇ ಬೇಕಾದ ಜನ ಬೆರೆದವ್ರೆ, ಇಬ್ಬರು ಜನ
Modi ಕಾರ್ಯಕ್ರಮ
Modi Modi ಬ ಬಂದವ್ರೆ, ಎಲ್ಲ ಬಂದು ನೋಡ್ತಾರೆ ಸ್ವಾಮಿ.
Modi ಅವ್ರ ಬಗ್ಗೆ ಏನು ಹೇಳ್ತೀರಿ?
ಏ ಐಟ ಸ್ವಾಮಿ, ನಮಗೆಲ್ಲ ಓಟ್ ಬೇಕು ಒಂಥರ ತಿಂಗಳು ಒಂದ್ಸಲ ಎರಡು ಸಾವಿರ ಹಾಕ್ತಾವ್ರೆ.
ಮಾತ್ರೆಗಳು
ಮಾತ್ರೆ ಫ್ರೀ ಮಾತ್ರೆ ಕೊಡ್ತಾರೆ. ಹೈ ಕ್ಲಾಸ್ ಸ್ವಾಮಿ ಅವರು. ರೈ ರೈತರಿಗೆ ಬಿರಿಯಾನಿ ಹೈ ಕ್ಲಾಸ್ ಮಾಡೋರಪ್ಪ, ಚಾ ಚೆನ್ನಾಗಿ ಮಾಡೋರಪ್ಪ.
ಈ ಬಿರಿಯಾನಿ ರುಚಿ ಹಂಗಿತ್ತು? ಏನು ಚಿಕನ್ ಮಟನ್ನ ಏನದು?
ಏ ಬಿರಿಯಾನಿ ಬಿರಿಯಾನಿ ಮಾಡಿ ಚೆನ್ನಾಗಿ ಚಿಕನ್ ಬಿರಿಯಾನಿ ಮಾಡೋವ್ರೆ, ಚೆನ್ನಾಗಿ ಚೆನ್ನಾಗಿ ಮಾಡೋರಪ್ಪ.
ಹಾಂ ಹಾಂ ನಿಮ್ಮ ಹೆಸರು?
ವೆಂಕಟೇಶಪ್ಪ.
ಅವೈರಣ್ಣ.
ಇವತ್ತು ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರ ನೂರ ಇಪ್ಪತ್ತೊಂಬತ್ತನೇ Man Ki Bath ಕಾರ್ಯಕ್ರಮ ಇವತ್ತು ನಮ್ಮ ಗ್ರಾಮದ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರದ ಜನಪ್ರಿಯ ಸಂಸದರಾದಂಥ K sudhakar.